ಆ, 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 ಏನಿಲ್ಲ.
ಅಕ್ಕ, ನನ್ನಲ್ಲೂ ಮುಚ್ಚುಮರೆ
ಅದು ಅದು ನನಗೆ ನನ್ನ ಬಾಲ್ಯ
ನೆನಪಾಯಿತೆ? ನೀನು
ತಾಯಿ, ನಾನು ಇಲ್ಲಿಂದ ಹೋಗುತ್ತಿರುವಾಗ ನಿಮ್ಮನ್ನು ಕಂಡೆ.
ಓಡಿ ಬಂದವಳೆ ನೀನು ಬಡಬಡಿಸುತ್ತಿರುವುದನ್ನು ಕಣ್ಣೀರಕ್ಕ ನನ್ನನ್ನು ತಿಳಿಸಿದ್ಲು.
ಬಡಬಡಿಸುತ್ತಿರುವುದು?
ಹೌದಕ್ಕ.
ಕಣ್ಣೀರು?
ಹಾ.
ನಾನು?
ಹೌದು.
ಛೆ, ಭ್ರಮೆ.
ತಗೋ ಬಿಲ್ಲು. ಬಾಣ. ಹೀಗೆ ಹೀಗೆ.
ಆಶೀರ್ವದಿಸು ತಾಯಿ.
ಬೇಸರಕ್ಕ, ನಿಮ್ಮ ರೀತಿ ರಿವಾಜು ಪ್ರಕಾರ ಆ ಪಂಚಾಯತಿ ಕಟೆಯಲ್ಲಿ ಮಾತುಕತೆ ಆಯ್ತು. ಅದು ನನಗೆ ಅರ್ಥ ಆಯ್ತು.
ಆದ್ರೂ ಅವರು ಆ ರೀತಿ ಮಾತನಾಡಬಾರ್ದಿತ್ತು.
ಆದರೆ ಏನಂತೆ, ಕೊನೆಗೂ ನಮ್ಮ ಮಾತಿಗೆ ಅಲ್ಲಿ ಸಮ್ಮತಿ ದೊರೆಯಿತಲ್ಲ.
ಹೌದು ಅಮ್ಮ, ನಮ್ಮ ಹಾಗೆ ಇಲ್ಲದಿದ್ದೇನಂತೆ, ನಮ್ಮ ಜೊತೆನೇ ಇರ್ಬೋದು ಅಂತ ನಿನ್ನೆ ಪಂಚಾಯತಿಯಲ್ಲಿ ವಿಶೇಷವಾದ ಠರಾವೊಂದು ಪಾಸ್ ಆಯ್ತಲ್ಲ.
ಇಲ್ಲಕ್ಕ, ನನಗೆ ನಿಮ್ಮ ಮೇಲೆ ಒಂದಿಷ್ಟು ಬೇಸರ ಇಲ್ಲ. ನನ್ನ ಮಗ ರಾಜು ಬೇರೆ ಅಲ್ಲ, ನೀವು ಬೇರೆ ಅಲ್ಲ.
ಅಮ್ಮ, ನಮ್ಗೆ ಗೊತ್ತಮ್ಮ, ನೀನು ಆ ಮೇಲು ಫೀಮೇಲು ಪೈಕಿ ಅಲ್ಲ ಅಂತ.
ಅದಕ್ಕೆ ಹೇಳಿ ಇನ್ನು ಮುಂದೆ ನೀನು ಚಿಂತೆ ಇಲ್ಲದೆ ನಮ್ಮದು ಇರ್ಬೋದು. ಹ, ನೀನು ಉದಾಸೀನಗೊಂಡ್ರೆ ನಾವು
ಇಲ್ಲಕ್ಕ, ಮೊದ್ಲಿಗಿಂತ ನಾನಿಲ್ಲಿ ಏನಾಯ್ತು? ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ. ಯಾಕೆ, ಏನಾಯ್ತು
ಏನಾಗಬಾರ್ದಿತ್ತು ಅದು.
ಅಂದ್ರೆ ಏನು ಏನಾಗ್ಬಾರ್ದಿತ್ತು?
ಅದನ್ನೆಲ್ಲ ಕೇಳಿ ನಿನಗೆ ಏನಾಗ್ಬೇಕಮ್ಮ?
ಈಗ ನಾನು ನಿಮ್ಮ ಪರಿವಾರದವಳು.
ಅವಳಿಗೆ ಮಹಾರೋಗ.
ಮೂರು ತಿಂಗಳಿಂದ ಗುರು ಔಷಧಿ ಕೊಡ್ತಿದ್ದಾರೆ.
ಆದ್ರೂ ನೋವು ದಿನೇ ದಿನ ಹೆಚ್ಚುತ್ತಿದೆ ಅಂತ ಇದ್ದಾಳೆ.
ನಾಡಿ ಹಿಡಿದು ಗುರುವೇ ಹೇಳಿದ್ರಲ್ಲ, ಇನ್ನು ತುಂಬಾ ಕಷ್ಟ ಅಂತ.
ಡಾಕ್ಟರ್ ಅಲ್ಲಿ ತೋರಿಸಿದ್ದೀರಾ? ಡಾಕ್ಟರ್ ಏನಂದ್ರು?
ಇಲ್ಲಮ್ಮ, ನಮ್ಮಲ್ಲಿ ಡಾಕ್ಟರ್ಲಿಗೆ ಹೋಗೋ ಹೋಗೋ ಪದ್ಧತಿ ಇಲ್ಲ.
ಬೆಕ್ಕು ನಾಯಿಗಳಿಗೆ ಆಸ್ಪತ್ರೆಯಲ್ಲಿ ಜಾಗ ಇರುತ್ತೆ, ಆದ್ರೆ ನಮ್ಮಂತವರಿಗೆ ಅಲ್ಲಿ ಜಾಗ ಇಲ್ಲ.
ಜ್ವರ, ಶೀತ ಎಲ್ಲದಕ್ಕೂ ಈ ಕಾಯಿಲೆಗೂ ನಮ್ಮದು ಮದ್ದು.
ಈ ಕಾಯಿಲೆ
ಅಮ್ಮ, ಅದು ಅದು
ಏಡ್ಸ್!
ಇವಳಿಗೆ ಇವಳಿಗೆ ಈ ಕಾಯಿಲೆ ಹೇಗೆ ಬಂತು?
ಈಕೆಗೂ ಪ್ರೀತಿ, ಪ್ರೇಮ, ಮದುವೆ ಎಂಬ ಕನಸು. ದತ್ತಕ್ಕಾದರೂ ಚಿಂತಿಲ್ಲ, ಮಡಿಲಲ್ಲಿ ಮಗುವೊಂದು ನಲಿಯಬೇಕೆಂಬ ಕನಸು.
ಹೆಣ್ಣಲ್ಲದಿದ್ದರೂ ಪ್ರೀತಿ ಪ್ರೇಮದ ಕನಸು, ಗಂಡನ ಕನಸು.
ಕನಸು ಕಾಣುವ ಹಕ್ಕು ನಮಗಿಲ್ಲವೇ?
ಮಗು
ಕನಸು ಕಂಡರೆ ನಾವು ಸೂಳೆಯರಾಗಬೇಕು, ಮಹಾರೋಗದ ಗುಲಾಮರಾಗಬೇಕು. ಈಗ ಜಮುನ ಅಂತ ಕನಸಿನ ಗರ್ಭ ಹೊತ್ತವಳು. ಅಮ್ಮ, ನೋವಮ್ಮ, ನೋವಮ್ಮ.
ನಡೆ, ನನ್ನ ಪರಿಚಯ ವೈದ್ಯರಿದ್ದಾರೆ, ಒಳ್ಳೆ ಆಸ್ಪತ್ರೆಗೆ ಸೇರಿಸಿ ನೋಡೋಣ. ಒಂದಿಷ್ಟು ನೋವಾದ್ರೂ ಕಡಿಮೆ ಆದೀತು.
ಆಗಲ್ಲ.
ನಾವು ಆಸ್ಪತ್ರೆಗೆ ಹೋಗೋದಿಲ್ಲ.
ತಾಯಿ, ಅಮ್ಮ ಹೇಳ್ದಾಗೆ.
ಹೌದು ತಾಯಿ, ಈಗ ಅಮ್ಮ ನಮ್ಮ ಜೊತೆ ಇದ್ದಾರೆ. ಒಂದು ಸಲ, ಒಂದೇ ಸಲ ಜಮುನನ್ನ ಆಸ್ಪತ್ರೆಗೆ ಸೇರಿಸೋಣ, ಮತ್ತೆ ದೇವರ ಇಚ್ಛೆ ತಾಯಿ.
ಇದು ಅಷ್ಟು ಸುಲಭದ ಮಾತಲ್ಲ ಮಗು.
ನನಗೊಂದು ಅರ್ಥ ಆಗ್ತಾ ಇಲ್ಲ ತಾಯಿ, ನಿಮ್ಮ ಈ ವಾದ ಹಠ ಒಂದು ಅರ್ಥ ಆಗ್ತಾ ಇಲ್ಲ. ಸಮಾಜದಲ್ಲಿ ಸ್ತ್ರೀ ಪುರುಷರು ಮಾತ್ರವಲ್ಲ, ನಮ್ಮಂಥವರು ಇದ್ದಾರೆ. ನಾವು ನಿಮಗೆ ಸರಿಸಾಟಿ ಆಗಿದ್ದೇವಂತ ಆ ಸ್ತ್ರೀ ಪುರುಷ ಸಮಾಜಕ್ಕೆ ತೋರಿಸೋದಾದ್ರೂ ಹೇಗೆ?
ಇದರ ಬಗ್ಗೆ ನಾವು ರಾತ್ರಿ ಚರ್ಚಿಸೋಣ. ಮಗು ಜಮುನಾ,
ಅಕ್ಕ ನಿನ್ನ ಮಾತ ಕೇಳಿ ಚಿಕ್ಕದೊಂದು ಗಿಳಿಯ ಸಾಕಿ, ಅಕ್ಕ ನಿನ್ನ ಮಾತ ಕೇಳಿ ಚಿಕ್ಕದೊಂದು ಗಿಳಿಯ ಸಾಕಿ, ಅಕ್ಕನಿಲ್ಲದ ವೇಳೆಯಲ್ಲಿ
ನೀವು ಅಲ್ಲಿ ಹೋಗ್ಬೇಡಿ ಅಮ್ಮ.
ಹೋಗ್ಬಾರ್ದು, ನಾನು ಯಾಕೆ ಹೋಗ್ಬಾರ್ದು?
ಇಲ್ಲಮ್ಮ, ನೀವು ಆಕೆಯನ್ನು ನೋಡಬಾರ್ದು. ನಿಮ್ಮಂಥವರು ನಮ್ಮಂಥವರ ಹೆಣವನ್ನು ನೋಡಿದ್ರೆ ಮುಂದಿನ ಜನ್ಮದಲ್ಲಿ ನೀವು ಆಕೆ ಕೂಡ ನಮ್ಮ ಹಾಗೆ ಹುಟ್ಟುವಿರಮ್ಮ.
ಇದು ಭ್ರಮೆ. ನಾನು ನನ್ನ ಜಮುನನನ್ನ ನೋಡ್ಲೇಬೇಕು.
ಬೇಡಮ್ಮ, ನೀವು ಹೋಗ್ಬೇಡಿ. ಭ್ರಮೆ ಅಲ್ಲ, ಇದೊಂದು ಶಾಪ. ಅದಕ್ಕಾಗಿ ನಾವೆಂದೂ ನಮ್ಮವರ ಹೆಣವನ್ನು ನಿಮ್ಮಂಥವರಿಗೆ ನೋಡಗೊಡುವುದಿಲ್ಲ.
ಯಾವುದು ಶಾಪ, ಯಾವುದು ಫಲ, ಇದರಲ್ಲಿ ನನಗೆ ನಂಬಿಕೆ ಇಲ್ಲ.
ನಾವು ನಂಬುತ್ತೇವೆ, ಇದು ನಮ್ಮ ನಂಬಿಕೆ. ಇಂತಹ ಶಾಪಗ್ರಸ್ತ ಬದುಕು ಇನ್ಯಾರಿಗೂ ಸಿಗದಿರಲಿ ಅನ್ನೋ ನಂಬಿಕೆ ನಮ್ಮದು.
ನಮ್ಮಂಥವರ ಬದುಕು ನಿಮ್ಮಂಥವರಿಗೆ. ಎಂತಹ ಉದಾತ್ತ ಮನಸ್ಸು, ಎಂತಹ ಭಾವನೆ! ಇಂತಹ ಮನಸ್ಸು ಭಾವನೆಗಳನ್ನೊಳಗೊಂಡ ಈ ಚಿತ್ರ ನಮ್ಮ ಚೌಕಟ್ಟಿನಾಚೆ.
ರಾಮ ರಾಮ ನಿನ್ನ ಮಾತ ಕೇಳಿ ಚಿಕ್ಕದೊಂದು ಗಿಳಿಯ ಸಾಕಿ,
ಅಕ್ಕ ನಿನ್ನ ಮಾತ ಕೇಳಿ ಚಿಕ್ಕದೊಂದು ಗಿಳಿಯ.
ಅಕ್ಕನಿಲ್ಲದ ವೇಳೆಯಲ್ಲಿ ಬೆಕ್ಕುಕೊಂಡು ಹೋಯಿತಯ್ಯ. ಅಕ್ಕನಿಲ್ಲದ ವೇಳೆಯಲ್ಲಿ ಬೆಕ್ಕುಕೊಂಡು ಹೋಯಿತಯ್ಯ. ರಾಮ ಹರೇ ರಾಮ ರಾಮ ಹರೇ ರಾಮ.
ಆತ್ಮೀಯರೇ, ತಮ್ಮೆಲ್ಲರ ಎರಡು ನಿಮಿಷವನ್ನು ನಾವು ಕೇಳ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ.
ದಿವಾಕರ್ ಕಟೀಲ್.
ರವಿ ಎಸ್ ಶೆಟ್ಟಿ.
ಆತ್ಮೀಯರೇ, ಕನ್ನಡ ಕಲಾಕೇಂದ್ರದ ಚೌಕಟ್ಟಿನಾಚೆಯ ಚಿತ್ರ ಇದೀಗ ನೀವು ನೋಡಿದ್ದೀರಿ. ಇದರ ಕಲಾವಿದರು ಗುರು ಜಗದೀಶ್ ಡಿ ರೈ, ಸಾಯಿರ ಹಾಗೂ ಯೋಗಿತಾ ಗೋಪಾಲ್ ತ್ರಾಸಿ, ಭಾಮಿನಿ ಕೇಶವ್ ಶೆಟ್ಟಿ, ರಜನಿ ಸಂತೋಷ್ ದೇವಾಡಿಗ, ಜಮುನಾ ಭೀಮರಾಯ್ ಚಿಲ್ಕ, ಮಲ್ಲಿಕಾ ಡಾಕ್ಟರ್ ದುರ್ಗ್ ದುರ್ಗಪ್ಪ ಯಲ್ಲಪ್ಪ ಕೋಟ್ಯಾವರ್, ರಾಣಿ ರಾಣಿ ಮೋಕ್ಷಿತ್ ಕುಲಾಲ್, ಆಶಾ ಶಂಕರ್ ಪೂಜಾರಿ, ಅಜ್ಜಿ ಕೃಷ್ಣ ಅಮ್ಮ ಹಾಗೂ ದಾಸಿಯಾಗಿ ದೀಕ್ಷಾ ದೇವಾಡಿಗ, ಯಮುನಾ ದೇತರ ಮಗಳು ಪ್ರೀತಿ ಹಾಗೂ ಅಣ್ಣನ ಪತ್ನಿಯಾಗಿ ದೀಕ್ಷಾ ಪೂಜಾರಿ, ಕಿಟ್ಟ ಬಪ್ಪಿಯ ಹಾಗೂ ಭೀಷ್ಮನಾಗಿ ಕರುಣಾಕರ್ ಹೆಬ್ರಿ, ಪುಟ್ಟನಾಗಿ ಮೋಹನೀಶ್ ಸಾಲ್ಯನ್, ಅಜ್ಜ ರಂಗ ಪೂಜಾರಿ, ದೇತರ ಹಾಗೂ ರೂಪೇಶ್ ಆಗಿ ಉಮೇಶ್ ಸುವರ್ಣ, ಸಹೋದರಿಯಾಗಿ ಪ್ರತೀಕ್ಷಾ ಪೂಜಾರಿ, ಕಾಳಿ ನಯನ ಸಾಲ್ಯಾನ್, ಅರಾವಣ ಗಣೇಶ್ ಕುಮಾರ್, ಕಟುಕ ಸತೀಶ್ ಪಿಪಿ. ಸತೀಶ್ ಪಿಪಿ ನಮ್ಮ ಮುಂಬೈ ತಂಡದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕೆಳಗೆ ನಮ್ಮ ಜೊತೆಗೆ ಇದ್ದವರು. ಈ ನಾಟಕದ ಪ್ರಥಮ ಪ್ರಯೋಗ ಆಗಬೆ ಆಗಬೇಕಾಗಿತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಆಗ ನಾವು ಮುಹೂರ್ತ ಮಾಡಿ ಇವರು ಸಾಯಿರನ ರೋಲ್ನಲ್ಲಿ ಇದ್ದರು. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ನಮಗೆ ನಾಟಕ ಮಾಡಲಿಕ್ಕಾಗಲಿಲ್ಲ. ಯಾಕೆಂದರೆ ಬೇರೆ ಇಬ್ಬರು ಜಗದೀಶ್ ರೈ ಮತ್ತು ಇವರನ್ನು ಬಿಟ್ಟರೆ ಯಾರೂ ಇಂತಹ ರು ಪಾತ್ರಗಳನ್ನು ಮಾಡಲು ಸಿದ್ಧರಿರಲಿಲ್ಲ. ಧರ್ಮಯ ಧರ್ಮರಾಯ ಪೊಲೀಸ್ ಹಾಗೂ ಅಣ್ಣನಾಗಿ ಅರ್ಜುನ ಅರ್ಜುನ ಪೊಲೀಸ್ ಅಣ್ಣನಾಗಿ ರವಿ ಎಸ್ ಶೆಟ್ಟಿ, ಪೂಜಾರಿಯಾಗಿ ಮಧುಸೂದನ್ ಟಿ ಆರ್ ನಮ್ಮ ಕನ್ನಡ ಕಲಾಕೇಂದ್ರದ ಅಧ್ಯಕ್ಷರು, ಸಂಗೀತ ದಿವಾಕರ್ ಕಟೀಲ್, ಸಾಂಗತ್ಯ ಶಶಿಕಿರಣ್ ಹಾಗೂ ಸುಷ್ಮಾ ಆಚಾರ್ಯ, ಪ್ರಸಾದನದಲ್ಲಿ ಮಂಜುನಾಥ್ ಶೆಟ್ಟಿಗಾರ್ ಮಂಜುನಾಥ್ ಶೆಟ್ಟಿಗಾರ್.
ಕಲೆ ರಂಗ ಪರಿಕರ ಗಣೇಶ್ ಕುಮಾರ್ ಹಾಗೂ ನಯನ ಸಾಲ್ಯಾನ್. ವಸ್ತ್ರ ವಿನ್ಯಾಸ ಗೀತಾ ದೇವಾಡಿಗ ಹಾಗೂ ನಯನ ಸಾಲ್ಯಾನ್. ಗೀತಾ ದೇವಾಡಿಗ. ವಸ್ತ್ರ ವಿನ್ಯಾಸ ನಯನ ಸಾಲ್ಯನ್, ಗೀತಾ ದೇವಾಡಿಗ. ರಂಗ ನಿರ್ವಹಣೆ ಮನೋಹರ್ ಶೆಟ್ಟಿ ನಂದಳಿಕೆ ಹಾಗೂ ಪೂರ್ಣಿಮಾ ಮಧುಸೂದನ್ ಟಿ ಆರ್. ಪೂರ್ಣಿಮಾ ಅವರು ವೇದಿಕೆಗೆ ಬನ್ನಿ. ನಿರ್ಮಾಣ ಮಧುಸೂದನ್ ಟಿ ಆರ್. ತಮಗೆಲ್ಲರಿಗೂ ವಂದಿಸುತ್ತೇವೆ.
ದಯಮಾಡಿ ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾದ ನಾಗರಾಜ ಮೂರ್ತಿ ಅವರು ಬಂದು ನಾಟಕದ ನಿರ್ದೇಶಕರಾದ ದಯಾ ಸರ್ ಅವರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊತೇನೆ. ದಯಮಾಡಿ ಹಾಗೆ ವೇದಿಕೆಗೆ ಜಯಲಕ್ಷ್ಮಿ ಪಾಟೀಲ್ ಅವರು ಮತ್ತೆ ಕೈ ಪದ್ಮಶಾಲಿ ಅವರು ಬರಬೇಕು ಅಂತ ಕೇಳ್ಕೊತೇನೆ. ಕಲಾವಿದರೊಂದಿಗೆ ಸಂವಾದ ಇದೆ ದೂರದಿಂದ. ರವೀಂದ್ರನಾಥ್ ಶನಿವಾರ ಹಾಗೂ ಮಮತಾ ಅರಸೀಕೆರೆ ಅವರು ವೇದಿಕೆಗೆ ಬನ್ನಿ. ಆಗಲೇ ಮಧುಸೂದನ್ ಸರ್ ಮಾತಾಡಬೇಕಿತ್ತು, ಹಾಗಾಗಿ ಈಗ
ಕನ್ನಡ ಕಲಾಕೇಂದ್ರ ಮುಂಬೈ ಎಪ್ಪತ್ತು ವರ್ಷದಿಂದ ಕನ್ನಡ ಕಲೆಯನ್ನು ಕಲೆಯ ಸೇವೆ ಮಾಡಿಕೊಳ್ತಾ ಬರ್ತಿದೆ. ನಾಟಕ, ಯಕ್ಷಗಾನ, ನೃತ್ಯ ಹಾಗೂ ಸಂಗೀತ ಪ್ರಕಾರಗಳಲ್ಲಿ ಭಜನೆ ಹೀಗೆ ಇತ್ಯಾದಿ ಕಲಾ ಪ್ರಕಾರಗಳಲ್ಲಿ ಕನ್ನಡ ಕಲಾ ಕೇಂದ್ರ ಕಳೆದ ಎಪ್ಪತ್ತು ವರ್ಷದಿಂದ ಸತತವಾಗಿ ಸತತವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಮುಂಬೈನಲ್ಲಿ. ನಮಗೆ ಕರ್ನಾಟಕ ಜನ್ಮಭೂಮಿ ಆದರೆ ಮಹಾರಾಷ್ಟ್ರ ಕರ್ಮಭೂಮಿ. ಕರ್ಮಭೂಮಿಯಲ್ಲಿ ನಮ್ಮ ಹಿರಿಯರೆಲ್ಲ ಸೇರಿಕೊಂಡು ಕನ್ನಡದ ಕಲೆಗಾಗಿ ಏನು ಎಪ್ಪತ್ತು ವರ್ಷದ ಹಿಂದೆ ಸಾರಿ ಪ್ರಾರಂಭ ಆದಂಥ ಸಂಸ್ಥೆ ಇಲ್ಲಿಯವರೆಗೆ ಅರವತ್ತೈದು ನಾಟಕ ಉತ್ಸವಗಳನ್ನು ಮುಂಬೈಯಲ್ಲಿ ಮಾಡಿದೆ. ಅಲ್ಲದೆ ಅದರಲ್ಲೇ ಒಂದು ಐನೂರ ಐವತ್ತು ನಾಟಕದ ಶೋಗಳನ್ನು ನಮ್ಮ ಸಂಸ್ಥೆ ಮಾಡಿದೆ. ಈ ವಿಚಾರದಲ್ಲಿ ನಾವೊಂದು ಹಲವು ತಿಂಗಳ ಹಿಂದೆ ನಮ್ಮ ಅಕಾಡೆಮಿಯ ಅಧ್ಯಕ್ಷರಿಗೆ ಒಂದು ಕಾಗದ ಬರೆದು ನಮ್ಮ ಒಂದು ಎಪ್ಪತ್ತು ವರ್ಷದ ಸಂಭ್ರಮದ ಒಂದು ಪುಸ್ತಕ ಇತ್ತು, ನಮ್ಮ ಪರಿಚಯದ ಪುಸ್ತಕ, ಅದನ್ನು ಕಳಿಸಿ ಮೋಸ್ಟ್ಲಿ ಅಲ್ಲಿಂದ ನನಗೆ ಡೆಲಿವರ್ಡ್ ಅಂತ ಬಂದು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷದಲ್ಲಿ ಸರ್ದು ಫೋನ್ ನನಗೆ ಬಂತು.
ಬಂದ್ಬಿಟ್ಟು ಇಮ್ಮಿಡಿಯೇಟ್ಲಿ ಅವ್ರು ಹೇಳಿದ್ರು. ಮತ್ತೆ ಹಾಗೆ ಹೇಳುವಾಗ ಆಯ್ತು ನೋಡೋಣ ಅಂತ ಹೇಳಿ ಒಂದು ದಿವಸದೊಳಗೆ ನಮ್ಮಲ್ಲಿರುವ ಅಲ್ಲಿಯ ಹಿರಿಯರ ಹತ್ರ ಎಲ್ಲ ವಿಚಾರಿಸಿ ತದನಂತರ ಇಮ್ಮಿಡಿಯೇಟ್ಲಿ ಅವ್ರು ಹೇಳಿದ್ರು ರೆಡಿ ಆಗಿ ಅಂತೇಳಿ. ನಮ್ಮ ಕನ್ನಡ ಕಲಾಕೇಂದ್ರದ ಪರವಾಗಿ, ಮುಂಬೈಯ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು ಸರ್.
ಅದು ಅದು ಆಮೇಲೆ ಮಾಡಿ. ಆತ್ಮೀಯರೇ, ಇಲ್ಲಿಯವರೆಗೆ.
ನಮ್ಮನ್ನು ಮುಖ್ಯವಾಹಿನಿಗೆ ತೆಗೆದುಕೊಂಡು ಬರಬೇಕು. ಎಲ್ಲಿ ತನಕ ಈ ಜನ ಈ ಕೆಲಸ ಮಾಡೋದಿಲ್ವೋ ಅವರು ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಾವು ನಮ್ಮ ಮನಸ್ಸಿಗೆ ತಗೊಳ್ಬೇಕಾಗ್ತದೆ. ನನ್ನ ಕೊನೆ ಮಾತೇನು ಜಯಲಕ್ಷ್ಮಿ ಅಂತ ಹೇಳಿದ್ರೆ, ಯಾವ ದಸರಾದ ಉದ್ಘಾಟನೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಮಾಡ್ತಾ ಇದ್ದೀವೋ, ಇದೇ ದಸರಾ ರಾಜಮನೆತನ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯವನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಅಂದಿನ ಗತವೈಭವದ ರಾಜರಲ್ಲಿ ನಡ್ಕೊಂಡಂತಹ ಆ ದಸರಾ ಉದ್ಘಾಟನೆಯಲ್ಲಿ ನಮ್ಮ ಸಮುದಾಯವನ್ನ ಹಿಜ್ರಾ, ಹಿ ಜಾ ದೀರ್ಘಾಗಿ ರಾವತ್ತು ಕೋಟೆ ಹಿಜ್ರಾ ಅಂತ ಕರಿತೀವಿ. Hijra is a Persian language, ಅಂದ್ರೆ ಮೈಗ್ರೇಷನ್ ಆಗುವ ಒಂದು ಶಬ್ದವನ್ನ ನಾವು ಹಿಜ್ರಾ ಅಂತ ಕರಿತೀವಿ. ಇದೇ ರಾಜಮನೆತನದವರು ನಮ್ಮ ಸಮುದಾಯಕ್ಕೆ ಇಷ್ಟು ವರ್ಷಗಳಿಂದ ಅಪಮಾನ ಮಾಡಿದ್ದಾರೆ. ಈ ಅಪಮಾನಕ್ಕೆ ಅವರು ಭಾರಿ ದಂಡವನ್ನ ತೆತ್ತಬೇಕಾಗ್ತದೆ. ಏನ್ ಆ ದಂಡ? ಆ ರಾಜಮಂತ ದಂಡ ಪ್ರಕ್ರಿಯೆಗಳು ತುಂಬಾ ಚೆನ್ನಾಗಿದ್ದಾವೆ. ಅದಕ್ಕೆ ನಾವು ರಾಜಮಂತನದಲ್ಲಿ ನಮ್ಮ ಸಮುದಾಯಕ್ಕೆ ಸಿಕ್ಕುವಂತಹ ಗೌರವ ಆಗ್ಲಿ, ನಮಗೆ ಸಿಗುವ ಮರ್ಯಾದೆ ಆಗ್ಲಿ ಅವ್ರು ನಮಗೆ ಕೊಟ್ಟಿಲ್ಲ. ಇನ್ನು ಅವ್ರು ಕೊಡದೇ ಇರುವಂತವ್ರು ಒಬ್ಬ ಹೆಣ್ಮಗಳು ಬಾನು ಬಗ್ಗೆ ಏನ್ ಮಾತನಾಡ್ತಾರೆ? ಸೊ ಹಾಗಿದ್ದಾಗ ಈ ವಿಷಯ ಬಂದು ಲೈಂಗಿಕ ಅಲ್ಪಸಂಖ್ಯಾತ ವಿಚಾರ ಮಾತ್ರ ಅಲ್ಲ, ಸಮಾಜದಲ್ಲಿ ಯಾರೆಲ್ಲ ಶೋಷಣೆಗೆ ದೂಡಿದ್ದಾರೋ, ಯಾರೆಲ್ಲ ತುಳಿತಕ್ಕೊಳಗಾಗಿದ್ದಾರೋ, ಯಾರೆಲ್ಲ ಸಾಮಾಜಿಕವಾಗಿ ತಾರತಮ್ಯಕ್ಕೆ ಒಳಪಟ್ಟಿದ್ದೀವೋ, ಈ ಇಡೀ ವ್ಯವಸ್ಥೆಯನ್ನ ಸಮಾಜವಾಗಿ ನಮ್ಮದು ಒಗ್ಗೂಡಿಸುವ ಕೆಲಸ, ಜೊತೆಗೆ ನಮ್ಮನ್ನ ಮುಖ್ಯವಾಹಿನಿಗೆ ತೆಗೆದುಕೊಂಡು ಬರೋ ಕೆಲಸ ನಾವೆಲ್ಲರೂ ಸೇರಿ ಮಾಡಿದಾಗ ಮಾತ್ರ ನಮ್ಮ ಸಮುದಾಯ ಸೇರಿ, ದಲಿತ ಸಮುದಾಯ ಸೇರಿ, ಧಾರ್ಮಿಕ ಅಲ್ಪಸಂಖ್ಯಾತರು, ವರ್ಗವಾರ ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಈ ಅವಕಾಶಕ್ಕಾಗಿ ನಾನು ಮತ್ತೊಮ್ಮೆ ನಮ್ಮ ಕರ್ನಾಟಕ ನಾಟಕ ಅಕಾಡೆಮಿಗೆ, ಕರ್ನಾಟಕ ಸರ್ಕಾರಕ್ಕೆ ಮನದುಂಬಿದ ಶುಭಾಶಯಗಳು ಮತ್ತು ನಾನು ಇಡೀ ತಂಡಕ್ಕೆ ನಾನು ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಎಲ್ರಿಗೂ ಆಲ್ the best.
ದಯಾ, ನೀವು ಈ ನಾಟಕ ಕಟ್ಟಿದ ಕಟ್ಟಿದ ಹಿನ್ನೆಲೆ ಮತ್ತು ಅಕ್ಕಯ್ಯವರು ಹೇಳಿದ ಮಾತುಗಳನ್ನು ಇಟ್ಕೊಂಡು.
ಆತ್ಮೀಯರೇ, ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜನವರಿಯಲ್ಲಿ ಮಂಗಳೂರಿನಿಂದ, ಮಂಗಳೂರಿನ ಚಿಕ್ಕ ಒಂದು ಹಳ್ಳಿಯಿಂದ ಮುಂಬೈಗೆ ತೆರಳಿದ್ದೆ. ಆ ಒಂದು ತಿಂಗಳು ನನ್ನ ಜೊತೆ ನನ್ನ ಕಸಿನ್ ಇದ್ದರು, ದೊಡ್ಡ ತಾಯಿಯ ಮಗ. ನಾವು ಸಾಯಂಕಾಲ ಅವರಿಗೆ ಪರಿಚಯ ಮಾಡಬೇಕು ಬಾಂಬೆದ ಬಾಂಬೆಯದ್ದು. ನನಗೂ ಅವರೊಟ್ಟಿಗೆ ಹೋಗಲಿಕ್ಕೆ ಆಗ್ತಿತ್ತು. ಅವರು ಪರಿಚಯಿಸಿಕೊಳ್ಳುತ್ತಾ ಕೊಳ್ಳುತ್ತಾ ಹೋದ ಹೋದಾಗ ಒಂದು ಕಡೆ ನಾವು ಬೇರೆ ಒಂದು ಜಗಕ್ಕೆ ಬಂದೆವು ಅಂತ ಅನಿಸ್ತು. ಅಲ್ಲಿಂದ ನನ್ನ ಅಣ್ಣ ಕಸಿನ್ ಅವ್ರು ಓಡಿ ಹೋದರು. ಇದು ಯಾಕೆ ಓಡಿ ಹೋದ್ರು ಅಂತ ನೋಡ್ತೇನೆ, ಬೇರೆ ಒಂದು ಪರಿಸರ ಅಂತ ಗೊತ್ತಾಯ್ತು, ಅಲ್ಲಿಂದ ಓಡಿಬಿಟ್ಟೆ. ಆನಂತರ ಅವರು ಹಿಜ್ರಾ ಅಥವಾ ಲೈಂಗಿಕ ಅಲ್ಪಸಂಖ್ಯಾತರು ಅಂತ ಗೊತ್ತಾಯಿತು. ಆನಂತರ ನಾನು ಒಂದು ಆರು ತಿಂಗಳ ನಂತರ ಜಾಬಿಗೆ ಸೇರಿದೆ. ಅಲ್ಲಿ ಹೋಗುವಾಗ ಫ್ರೈಡೆ ಫ್ರೈಡೆ ಶುಕ್ರವಾರ ಶುಕ್ರವಾರ ಅವರು ಬರ್ತಾ ಇದ್ರು. ಅಲ್ಲಿ ಕೊಡದಿದ್ರೆ ಕೆಲವು ಸಲ ಅವರು ಸೀರೆಯನ್ನು ಎತ್ತುವ ಕ್ರಿಯೆ ಅದೆಲ್ಲ ಆಗ್ತಿತ್ತು. ಆ ನಂತರ ಗೊತ್ತಾಯಿತು ಅವರು ರಿಯಲಿ ಹಿಜಡರಲ್ಲ ಅಂತ. ಒಂದಿನ ಹೀಗೆ ಹೋಗ್ತಾ ಇರುವಾಗ, ದಿನ ಹೋಗ್ತಾ ಇರುವಾಗ ಬಿ ಎನ್ ರೋಡ್ನಲ್ಲಿ ಅಲ್ಲಿ ತುಂಬ ನಮ್ಮವ್ರದೇ ಮನೆಗಳಿತ್ತು ಆಗ, ಅಂದರೆ ಆಫೀಸ್ ಇತ್ತು, ಆಫೀಸ್ನ ಪಕ್ಕದಲ್ಲಿ ನಮ್ಮವರದೇ ಮನೆ ಇತ್ತು ಇರ್ತಿತ್ತು. ಈಗ ಮಾತ್ರ ಕೋರ್ಟ್ ಏರಿಯಾ ನಮ್ಮವರ ಕೈ ಕೈಯಲ್ಲಿ ಇಲ್ಲ. ಆಗ ದಿನ ಹೋಗುವಾಗ ಒಬ್ಬಾತ ಬಾಲ್ಕನಿಲಿ ಕುಳಿತುಕೊಳ್ತಾ ಇದ್ದ. ಯಾಕೆ ಹೀಗೆ ದಿನ ಆತ ಯಾಕೆ ಕೂತ್ಕೊಳ್ಬೇಕು, ಏನು ಕೈಕಾಲು ಪ್ರಾಬ್ಲಮ್ ಇದೆಯಾ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಪಕ್ಕದ ಬಿಲ್ಡಿಂಗ್ನಲ್ಲಿ ನನ್ನ ನಮ್ಮ ಆಫೀಸ್ಗೆ ಒಂದೆರಡು ವರ್ಷದ ನಂತರ ಜಾಯಿನ್ ಆದರು. ಅವರಲ್ಲಿ ವಿಚಾರಿಸಿದೆ, ಅವರು ಹೇಳಿದರು ಅವರು ಆತ ಹೀಗೆ ಹೀಗೆ ಅಂತ. ಅಂದಿನಿಂದ ನನಗೆ ಅವರ ಬಗ್ಗೆ ತುಂಬ ಕಾಡಲಿಕ್ಕೆ ಶುರುವಾಯಿತು. ಆನಂತರ ಕೆಲವರಲ್ಲಿ ವಿಚಾರಿಸ್ತಾ ಹೋದೆ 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 ಹೋದೆ. ನಡುವೆ ಒಮ್ಮೆ ಪುಣೆಯಲ್ಲಿ ಮಗುವಿಗೆ ಮಗುವನ್ನು ಮನೆಗೆ ತಂದಾಗ ಅವರು ಅವರು ಬಂದಿದ್ರಂತೆ. ಪೇಪರ್ನಲ್ಲಿ ಬಂದ ಸಂಗತಿ ಇದು. ಆ ಮಗುವನ್ನು ಹತ್ಯೆ ಮಾಡ್ತಾರೆ ಅವರು, ಹಣ ಕೊಡಲಿಲ್ಲ ಅಂತ. ಅವರು ಕೂಡ ಮತ್ತೆ ನೋಡುವಾಗ ರಿಯಲಿ ಅವರು ಹಿಜಡರ್ ಆಗಿರಲಿಲ್ಲ. ಮತ್ತೆ ನನಗೆ ಮೊದಲ ಮಗ ಆದಾಗ, ಪ್ರಥಮ ಮದ ಮಗ ಆದಾಗ ನಮಗೆ ಹೆದರಿಕೆ, ಹಿಜ್ರಾ ಅಂದರೆ ಹಾಗೆ ತುಂಬ ಹೆದರಿಕೆ ನನಗೆ. ನನಗಂತೂ ನಾನು ಫ್ರೈಡೇ ಅದೆಲ್ಲ ತುಂಬ ಹೆದರ್ತಿದ್ದೆ. ಆ ಮಗು ನಮ್ಮ ಮನೆಗೆ ಬಂತು ಹಾಸ್ಪಿಟಲಿಂದ. ಅದು ಅವ್ರು ಬಂದರು, ನಮ್ಮ ಬಿಲ್ಡಿಂಗಿಗೆ ಬಂದರು. ಅವರಿಗೆ ಗೊತ್ತಾಗ್ತಿತ್ತಂತೆ, ಹೇಗೆ ಗೊತ್ತಾಗ್ತಿತ್ತು ಅದು ಗೊತ್ತಿಲ್ಲ. ನಮ್ಮ ಹೊರಗಡೆ ಮಗುವಿನ ವಸ್ತ್ರ ಇತ್ತು. ನನ್ನ ಪತ್ನಿ ನಯನ ಸಾಲ್ಯನ್ ಅವಳು ಅದನ್ನೆಲ್ಲ ತೆಗೆದ್ಲು, ಮಗುವನ್ನು ಒಳಕೊಂಡು ಕೊಂಡು ಹೋಗಿ ಅಂತ. ಸುಮಾರು ಅರ್ಧ ಗಂಟೆ ನಾನು ಟಾಯ್ಲೆಟ್ನಲ್ಲಿ ಆ ಮಗುವನ್ನು ಅಪ್ಪಿಕೊಂಡು ನಿಂತಿದ್ದೆ, ಅಷ್ಟು ಹೆದರಿಕೆ ಇತ್ತು. ಕೊನೆಗೆ ಅವರನ್ನು ರಿಯಾಲಿಟಿ ಅದು ರಿಯಲಿ ಅದು ಅವರ ಬಗ್ಗೆ ನಾನು ಎಲ್ಲ ಸಂಗತಿಗಳನ್ನು ಕಲೆಕ್ಟ್ ಮಾಡ್ತಾ ಮಾಡ್ತಾ ಹೋದಾಗ ಅದಲ್ಲ, ಅಂಥವರಲ್ಲ, ಇದು ಬೇರೆ, ಇವರ ರೀತಿ ನೀತಿ ಬೇರೆ ಇರುತ್ತೆ, ಅವರು ಯಾವತ್ತೂ ಹರ್ಟ್ ಮಾಡೋದಿಲ್ಲ ಯಾರಿಗೂ ಎಂಬುದೆಲ್ಲ ನನಗೆ ಗೊತ್ತಾಯಿತು. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಾನು ಬರೆದಿದ್ರೂ ಕೂಡ, ಅದೇ ಆಗ ಹೇಳಿದ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅದರ ಪ್ರಥಮ ಶೋ ಆಗಬೇಕಿತ್ತು. ಮುಹೂರ್ತ ಎಲ್ಲ ಆಯಿತು. ನನ್ನ ಈ ಈಗ ಬೆಂಗಳೂರಿನಲ್ಲಿರುವ ಸತೀಶ್ ಪಿ ಪಿ ಹಾಗೂ ಜಗದೀಶ್ ರೈ ಇವರು ಇಬ್ಬರು ಒಪ್ಪಿಕೊಂಡ್ರು ಆ ರೋಲ್ ಮಾಡಲಿಕ್ಕೆ. ಬೇರೆ ಯಾರು ಮುಹೂರ್ತ ಆದರೂ ಕೂಡ ಒಪ್ಪಿಕೊಳ್ಳಿಲ್ಲ. ಈ ರೀತಿ ಬಂತು. ಮತ್ತೆ ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಥಮ ಶೋ ಆಯಿತು. ಆನಂತರ ಇದು ನಾಲ್ಕನೇ ಶೋ.
ಅವರು ಕೇಳಿದ ಪ್ರಶ್ನೆ, ಈ ಪೌರಾಣಿಕ ಪಾತ್ರಗಳನ್ನು ಬಳಸೋದನ್ನು ಬಿಟ್ಟು ಬೇರೆ ಥರದಲ್ಲಿ ಏನಾದ್ರು ಯೋಚನೆ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿ
ನಾನು ಯಾಕೆ ತಂದಿದ್ದೇನೆ ಅಂದರೆ, ಅವರ ಅನೈತಿಕತೆ ಮತ್ತು ಅವರ ಆ ನಂಬಿಕೆ ಅದನ್ನೆಲ್ಲ ತರಲಿಕ್ಕೆ ಅಷ್ಟೇ ನಾನು ಅದನ್ನು ಉಪಯೋಗಿಸಿದ್ದೇನೆ ಬಿಟ್ಟು ಬೇರೆ ಯಾವುದೇ ಉದ್ದೇಶಕ್ಕೂ ನಾನು ಇದು ಮಾಡಲಿಲ್ಲ ಅಷ್ಟೇ.
ಈಗ.